Hi hello, welcome back to Kalpataru Halli life YouTube channel. ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಶುಕ್ರವಾರ ಬೆಳಗ್ಗೆ ಅವರೆಕಾಳು ಚಿತ್ರಾನ್ನ ಮಾಡ್ತಾಯಿದ್ದೀನಿ. ಅವರೆಕಾಳು ಚಿತ್ರಾನ್ನಗೆ ಈರುಳ್ಳಿ, ಮೆಣಸಿನ್ಕಾಯಿ, ತೆಂಗಿನಕಾಯಿ, ಅವರೆಕಾಳು, ನಿಂಬೆಹಣ್ಣು ಬೇಕು. ಅವರೆಕಾಳನ್ನ ಬೇಯಿಸ್ಕೊತಾ ಇದ್ದೀನಿ. ಇನ್ನೊಂದು ಒಲೆಗೆ ಅನ್ನನ ಮಾಡೋಕೆ ಇಟ್ಕೊಂಡಿದ್ದೀನಿ. ಅನ್ನ ಆಗಿದೆ ಮತ್ತು ಅವರೆಕಾಳು ಸಹ ಆಗಿದೆ. ಈಗ ಒಂದು ಬಾಣಲೆಗೆ ಎಣ್ಣೆ ಹಾಕ್ಕೊಂಡು ಅದಕ್ಕೆ ಸಾಸಿವೆ ಹಾಕಿದ್ದೀನಿ. ಆಮೇಲೆ ಸ್ವಲ್ಪ ಒಂದು ಸ್ವಲ್ಪ ಜೀರಿಗೆ ಹಾಕಿದ್ದೀನಿ. ಸಾಸಿವೆ ಸಿಡಿದಾದಮೇಲೆ ಇದಕ್ಕೆ ಸ್ವಲ್ಪ ಮೆಣಸಿನ್ಕಾಯಿ ಹಾಕಿ ಮತ್ತು ಈರುಳ್ಳಿ ಹಾಕ್ಕೊಂಡು ಕಂದಿಗೆ ಫ್ರೈ ಆಗೋವರೆಗೂ ಈರುಳ್ಳಿ ಫ್ರೈ ಮಾಡ್ಕೊತೀನಿ. ಆಮೇಲೆ ತೆಂಗಿನಕಾಯಿ ಹಾಕ್ಕೊಂಡು ಇದಕ್ಕೆ ಬೆಂದಿರೋದನ್ನು ಅವರೆಕಾಳನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿ ತಣ್ಣಗಾದಮೇಲೆ ನಿಂಬೆಹಣ್ಣನ್ನ ಹಿಂಡ್ಕೊಂಡು ಗೊಜ್ಜನ್ನ ಕಲಿಸ್ಕೊಂಡು ಅನ್ನಕ್ಕೆ ಒಂದು ಪ್ಲೇಟಿಗೆ ಸರ್ವ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗಿದೆ, ನೀವು ಟ್ರೈ ಮಾಡಿ. ಅವರೆಕಾಳು ಸೀಸನಲ್ಲಿ ಅವರೆಕಾಳು ಚಿತ್ರಾನ್ನ, ಅವರೆಕಾಳು ಉಪ್ಪಿಟ್ಟು, ಪಲಾವ್ಗೆಲ್ಲ ಬಳಸ್ಬೋದು, ತುಂಬ ಚೆನ್ನಾಗಾಗುತ್ತೆ. ಅಮ್ಮ ಮಧ್ಯಾಹ್ನ ಮಜ್ಜಿಗೆ ಅನ್ನ ಮಾಡಬೇಕಂತ ಹೇಳ್ಬಿಟ್ಟು ಕೊತ್ತಂಬರಿ ಸೊಪ್ಪು ಕೀಳ್ತಾ ಇದೆ. ಸ್ವಲ್ಪ ಫ್ರೆಶ್ಶಾಗಿ ಕೊತ್ತಂಬರಿ ಸೊಪ್ಪು ಕೀಳೋಣ ಅಂತ ಹೇಳಿ ಅಜ್ಜಿ ಇದನ್ನೆಲ್ಲ ನೋಡ್ತಾ ಇದ್ದಾರೆ. ನಾವು ಸೊಪ್ಪು ಮೊನ್ನೆ ಹಾಕಿದ್ವಲ್ಲ, ಅದೆಲ್ಲ ಸ್ವಲ್ಪ ಖಾಲಿಯಾಗಿದೆ, ಪಾಲಾಕಿದೆ. ಬಟ್ ಇನ್ನೊಂದೆರಡು ಲೈನಿಗೆ ಸಬ್ಸಿಗೆ ಸೊಪ್ಪು ಮತ್ತು ದಂಟ ಕೊತ್ತಂಬರಿ ಸೊಪ್ಪು ಹಾಕಿದ್ದೀವಿ. ಚೆನ್ನಾಗಿ ಬರ್ತಿದೆ. ಅದನ್ನು ಅಜ್ಜಿ ನೋಡ್ತಾ ಇದ್ದಾರೆ, ಅಮ್ಮ ಕೀಳ್ತಾ ಇದೆ. ಮತ್ತು ಈರುಳ್ಳಿ ಸ್ವಲ್ಪ ಇನ್ನೊಂದು ಸ್ವಲ್ಪ ಮಿಕ್ಕಿದ್ದು ನಾಟಿ ಈರುಳ್ಳಿ, ಸಣ್ಣವು ಸಾಂಬಾರು ಈರುಳ್ಳಿ ಅಂತಾರಲ್ಲ ಅದನ್ನು ಸಹ ಅದನ್ನು ಅಮ್ಮ ಅದನ್ನು ಎಲ್ಲ ನೆಡ್ತಾ ಇದ್ದಾರೆ ನೀಟಾಗಿ. ಮೊಳಕೆ ಬಂದಿದ್ದು ಅವನ್ನ ಈಗ ನೆಟ್ಟರೆ ಮತ್ತೆ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬಿಟ್ಟು ಎಲ್ಲ ನೋಡ್ಕೊಂಡು ಅಮ್ಮಂಗೆ ಯಾವುದೋ ಕಾಲ್ ಬಂತು ಅಂತ ಕಾಲ್ ರಿಸೀವ್ ಮಾಡಿ ಮಾತಾಡ್ತಿದ್ದಾರೆ.
ಹೋಗತ್ತ ಇಷ್ಟೊತ್ತಕ ಆಗೇ ಇಲ್ಲ.
ಈರುಳ್ಳಿ ತುಂಬ ಚೆನ್ನಾಗಿ ಹಾಕಿದ್ದೀವಿ. ಒಂದು ಸೈಡ್ ಬಂದಿದೆ, ಇನ್ನೊಂದು ರೌಂಡ್ ಹಾಕ್ತಾಯಿದ್ದೀವಿ. ಸ್ವಲ್ಪ ಸ್ವಲ್ಪನೇ ಒಂದು ಎರಡೆರಡು ಲೈನೇ ಹಾಕ್ಕೊತಾ ಇದ್ದೀವಿ ಮನೆಗೆ ಅಂತ ಹೇಳ್ಬಿಟ್ಟು. ಮಜ್ಜಿಗೆ ಸಾಂಬಾರು ಮತ್ತು ಮಜ್ಜಿಗೆ ಹದ ಮಾಡಿದರು ರೈಸಿಗೆ, ಚೆನ್ನಾಗಾಗಿತ್ತು. ಊಟ ಮಾಡ್ಕೊಂಡ್ವಿ. ಮತ್ತು ಈವ್ನಿಂಗು ಸಂಕಷ್ಟಹರ ಚತುರ್ಥಿ ಅಂತ ತಿಪ್ಟೂರ್ ಹತ್ರ ಶಂಕರ ಮಠ ದೇವಸ್ಥಾನ ಇದೆ, ಅಲ್ಲಿಗೆ ಬಂದಿದ್ದೀವಿ ಮಕ್ಕಳು ಮತ್ತು ನಾವೆಲ್ಲ. ಅಲ್ಲಿ ಪೂಜೆ ನಡೀತಾ ಇತ್ತು. ಜಾಸ್ತಿ ವಿಡಿಯೋ ಮಾಡೋದು ಬೇಡ ಅಂತ ಹೇಳ್ಬಿಟ್ಟು ನಾನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ. ಸುಮ್ಮನೆ ಸ್ವಲ್ಪ ಎಂಟ್ರೆನ್ಸಲ್ಲಿ ಮಾಡಿದೆ. ಇವತ್ತು ಇವಾಗ ಅಲ್ಲಿ ಫಂಕ್ಷನ್ ನಡೀತಾ ಇದೆ. ಪೂಜೆಗೆಲ್ಲ ರೆಡಿ ಆಯಿತು. ಜಾಸ್ತಿ ವಿಡಿಯೋ ಮಾಡಬಾರ್ದು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಸ್ಟಾಪ್ ಮಾಡಿಬಿಟ್ಟು ನಾವು ಸುಮ್ಮನಾದ್ವಿ. ಪೂಜೆ ಆಗ್ತಾಯಿದೆ ಇವಾಗ, ಮಂಗ್ ಮಹಾಮಂಗಳಾರತಿ ಆಗ್ತಾಯಿದೆ ಇವಾಗ.
ಶಿವಮಸಿ ವೈಷ್ಣವಮಸಿ ವಿಷ್ಣವೇ ತ್ವಾ. ಓಂ.
ಪೂಜೆ ಎಲ್ಲ ಮುಗಿಸ್ಕೊಂಡು ಪ್ರಸಾದ ತಿಂತಾಯಿದ್ದೀವಿ. ಪುಳಿಯೋಗರೆ, ಪೊಂಗಲ್ಲು ಮತ್ತು ಮೋದಕ ಕೊಟ್ಟಿದ್ದರು. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಶೇರ್ ಮಾಡಿ.